ಹಾಯ್ ಫ್ರೆಂಡ್ಸ್, ನಾನಿವಾಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಾಳೆಹಣ್ಣು ಮತ್ತು ಅವಲಕ್ಕಿನ ಯೂಸ್ ಮಾಡಿಬಿಟ್ಟು ರಸಾಯನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಇರುತ್ತೆ. ಹಾಗೆ ಒಂದು ಮಿನಿ ಲಾಗ್ ಥರನೂ ಮಾಡ್ತಾ ಇದ್ದೀನಿ. ನನ್ನ ಮಗಳು ಇವತ್ತು ಸಂಡೇ ಅಲ್ವಾ, ಮನೇಲಿದ್ದಾಳೆ. ಅವಳು ಈಗ ಚೂರು ಸ್ಟಡಿ ಇತ್ತು ಅಂತೇಳಿ ಸ್ಟಡಿ ಮಾಡ್ತಾ ಇದ್ದಾಳೆ. ಎಕ್ಸಾಮ್ ಇದಾವೆ ಅವಳು ಇವತ್ತು, ಸಾರಿ ನಾಳೆ ಮಂಡೇ ಟ್ಯೂಸ್ಡೇ ಎಕ್ಸಾಮ್ ಇದಾವೆ ಅವರು. FA1 ಅಂತೆ. ಇವಾಗ ಎಕ್ಸಾಮ್ ಸ್ಟಾರ್ಟ್ ಆಗಿದ್ದಾವೆ. ಹಾಗಾಗಿ ನಾನು ಇವಾಗ ಪೂಜೆ ಮುಗಿಸ್ಬಿಟ್ಟು ರಸಾಯನ ಮಾಡಿದ್ರಾಯ್ತು ಅಂಥೇಳಿ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ನಂದು ಇವಾಗ ಪೂಜೆ ಮುಗಿದಿದೆ. ಇವಾಗ ಪೂಜೆ ಮುಗೀತಲ್ವ, ಈಗ ರಸಾಯನ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ರಸಾಯನಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೀನಿ ಇವಾಗ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ಅಂತ ನೋಡೋಣ. ದಯವಿಟ್ಟು ನನ್ನ ವಿಡಿಯೋ ಯಾರು ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ನಾನು ಇವಾಗ ತುಪ್ಪ ಕಾಯಕ್ಕೆ ಇಟ್ಟಿದ್ದೀನಿ. ಒಂದು ಬಾಳಿಗೆ ತೊಗೊಂಡಿದ್ದೀನಿ, ಅದಕ್ಕೆ ತುಪ್ಪ ಕಾಯಕ್ಕೆ ಹಾಕಿದ್ದೇನೆ ಅಲ್ವಾ. ಅದು ಸ್ವಲ್ಪ ತುಪ್ಪ ಕಾದ್ಮೇಲೆ ಅದಕ್ಕೆ ಗೋಡಂಬಿ, ಬಾದಾಮಿ, ನಿಮ್ಮ ದ್ರಾಕ್ಷಿ ಬೇಕಾದರೆ ಹಾಕ್ಕೊಳ್ಳಿ. ನನಗೆ ದ್ರಾಕ್ಷಿ ಸೇರಲ್ಲ, ಹಾಗಾಗಿ ನಾನು ದ್ರಾಕ್ಷಿನ ಯೂಸ್ ಮಾಡಿಲ್ಲ ಇದರಲ್ಲಿ. ನೀವು ದ್ರಾಕ್ಷಿ ಬೇಕಾದರೂ ಯೂಸ್ ಮಾಡ್ಬೋದು. ಅಂದರೆ ಬಾಳೆಹಣ್ಣು ಹಾಕ್ತಿಲ್ವ, ಎಲ್ಲ ಹುಳಿ ಹುಳಿ ಅನಿಸುತ್ತೆ. ಹಾಗಾಗಿ ನಾನಿವಾಗ ಅದು ಗೋಡಂಬಿನ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಅದನ್ನ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ರೋಸ್ಟ್ ಮಾಡ್ಕೊಂಡ್ಬಿಟ್ಟು ನಾನು ಒಂದೇ ಒಂದು ಪೆಟ್ಟು ಹಾಕಿದ್ದೀನಿ, ಅಂದರೆ ಅದು ಅಲ್ಲೇ ಇದು ಆಗೋ ಅಷ್ಟು ಥರ. ನಾನು ಪೂರ್ತಿ ಚೂರು ಚೂರಾಗಿ ಮಾಡ್ಕೊಂಡಿಲ್ಲ. ಇವಾಗ ನೋಡಿ ಅದು ಕಾಯ್ದಿದೆ. ಇವಾಗ ಬೆಲ್ಲ ಹಾಕಿ ಒಂದು ಸಣ್ಣ ವಾಟೆಲೆ ಒಂದು ಸಣ್ಣ ವಾಟೆ ನೀರು ಹಾಕ್ತೀನಿ. ನೀರು ಹಾಕ್ಬಿಟ್ಟು ಅದು ಚೆನ್ನಾಗಿ ಕರಗಬೇಕು. ಕರಗಿದ ಮೇಲೆ ಅದಕ್ಕೆ ನಾವು ಅವಲಕ್ಕಿ ಏನು ಕಾಯ್ದಿಟ್ಟಿದ್ವಲ್ಲ, ಹಸೆ ಕೊಬ್ಬರಿ ಇದ್ದರೆ ಹಸೆ ಕೊಬ್ಬರಿನೇ ಫಸ್ಟ್ ಹಾಕಿ, ಅಂದರೆ ಸ್ವಲ್ಪ ಫ್ರೈ ಆಗುತ್ತೆ. ಒಣ ಕೊಬ್ಬರಿ ಇದ್ದರೆ ನೀವು ಲಾಸ್ಟ್ ಆದರೂ ಯೂಸ್ ಮಾಡ್ಬೋದು, ನಡೆಯುತ್ತೆ. ನಾನಿವಾಗ ಹಸೆ ಕೊಬ್ಬರಿ ಯೂಸ್ ಮಾಡೋದ್ರಿಂದ ಇದು ಬೆಲ್ಲ ಪೂರ್ತಿ ಕರಗಿದ ತಕ್ಷಣ ನಾನು ಅವಾಗ ಕೊಬ್ಬರಿನೇ ಹಾಕ್ತಾ ಇರೋದು. ಕೊಬ್ಬರಿ ಬೇಕಾದರೆ ಹಾಕೋಬೋದು, ಇಲ್ಲ ಕೊಬ್ಬರಿ ಹಾಕಿದರೆ ಟೇಸ್ಟ್ ಬರುತ್ತೆ ಇನ್ನೂ. ಸ್ವಲ್ಪ ಒಣ ಕೊಬ್ಬರಿ ಇದ್ದರೆ ಒಣ ಕೊಬ್ಬರಿನ ತುರಿದು ಹಾಕಿ, ಹಸೆ ಕೊಬ್ಬರಿ ಇರೋದ್ರಿಂದ ಹಸೆ ಕೊಬ್ಬರಿನ ತುರಿದು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಾಗುತ್ತೆ, ಟೇಸ್ಟಿಯಾಗಿರುತ್ತೆ ಇದು. ಅವಲಕ್ಕಿ ಮತ್ತು ಬಾಳೆಹಣ್ಣು ಎರಡೂ ಸೇರಿಸಿ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ಇದು ಚೂರು ಫ್ರೈ ಆದಮೇಲೆ ಅವಲಕ್ಕಿ ಹಾಕ್ತಾ ಇದ್ದೀನಿ ನಾನು. ಅವಲಕ್ಕಿನ ಹಾಕ್ಬಿಟ್ಟು ನಂದು ಡ್ರೈ ಪೌಡರ್ ಏನಾಗ್ಬಿಟ್ಟಿದೆ, ಹಾಳಾಗ್ಬಿಟ್ಟಿದೆ, ನಮ್ಮ ಪಪ್ಪ ಕೊಟ್ಟಿದ್ದು. ಹಾಗಾಗಿ ನಾನು ಬೇರೆ ಆರ್ಡರ್ ಮಾಡಿದ್ದೀನಿ, ಅದಿನ್ನೂ ಬಂದಿಲ್ಲ. ಹಾಗಾಗಿ ಕೈಲೇ ಒಂದು ಕೈಲಿ ಫೋನ್ ಒಂದು ಕೈಲಿ ಮಾಡೋದಂದರೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಫ್ರೆಂಡ್ಸ್. ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನನ್ನ ವಿಡಿಯೋ ಯಾರು ಹಾಗೆ ನೋಡಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ ಇವಾಗ ಅದನ್ನ ಚೆನ್ನಾಗಿ ಫ್ರೈ ಆದಮೇಲೆ ನಾ ಏನು ಬಾಳೆಹಣ್ಣು ತೊಗೊಂಡಿದ್ನಲ್ಲ, ನಾನು ಎರಡು ಬಾಳೆಹಣ್ಣು ತೊಗೊಂಡಿದ್ದೆ. ಎರಡು ಬಾಳೆಹಣ್ಣು ಹಾಕ್ಬಿಟ್ಟಿದ್ದೀನಿ. ಒಂದು ಚೂರು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ಬಾಳೆಹಣ್ಣು, ಬೇಕಾದರೆ ಪೀಸ್ ಥರನೇ ಹಾಕೋಬೋದು. ನಾನು ಚೂರು ಸ್ಮ್ಯಾಶ್ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ನೋಡಿ, ಸಿಹಿ ಕಡಿಮೆ ಆದರೆ ನೀವು ಒಂಚೂರು ಬೆಲ್ಲನ ಮತ್ತೆ ಹಾಕೋಬೋದು. ನಂದು ಪರ್ಫೆಕ್ಟ್ ಆಗಿತ್ತು, ಹಾಗಾಗಿ ಮೇಲೆ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ನನ್ನ ಮಗಳಿಗೆ, ಅಮ್ಮ ನೋಡ ಹೆಂಗೈತೆ ಟೇಸ್ಟ್, ನನ್ನ ಮಗಳಿಗೆ ಕೊಟ್ಟೇನ್ರಿ ಫಸ್ಟಿಗೆ ನೋಡಂತೇಳಿ. ಬಿಸಿ ಐತಮ್ಮ ಅದ, ನೋಡ್ತೀನಿ.
ತುಪ್ಪ ಹಾಕಿ ಮಾಡಿದ್ದೀನಿ. ನನ್ನ ಮಗಳು ತುಪ್ಪ ಅಷ್ಟು ಇಷ್ಟಪಡೋಂಗಿಲ್ಲ, ಹಾಗಾಗಿ ಅದ್ರಾಗೆ ತುಪ್ಪ ಸ್ವಲ್ಪ ಜಾಸ್ತಿ ಹಾಕಿ ಮಾಡಿದ್ದೀನಿ. ತುಂಬ ಸಖತ್ತಾಗಿ ಬರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನೀವು ಕೂಡ. ಚೆನ್ನಾಗೈತಿ, ಸೂಪರ್. ಓಕೆ ನೋಡಿ ಫ್ರೆಂಡ್ಸ್, ನನ್ನ ಚಿಕ್ಕ ಮಗಳು ಎದ್ದಿದ್ದಾಳೆ ಇವಾಗ. ಅವಳು ನೋಡಿ ಗಾಡಿ ತೊಗೊಂಬಂದಿದ್ದಾರೆ ಮನೆ ನಮ್ಮ ಮಮ್ಮಿ. ಯಾವ ಥರ ಕೂತ್ಕೋತಾ ಇದ್ದಾಳೆ ನೋಡು. ಅವಳೇ ಅದು ಕೂತ್ಕೋತಾಳೆ, ಅವಳೇ ಹಿಡಿತಾಳೆ. ಆದರೆ ಮುಂದೆ ಹೋಗ್ಬೇಕಾದ್ರೆ ಯಾರಾದ್ರೊಬ್ರು ಬೇಕು ಅವಳಿಗೆ, ಯಾಕಂದರೆ ಕಾಲು ಇನ್ನೂ ತಳಗ ನಿಲ್ಕಂಗಿಲ್ಲ ಆಕೆಗೆ, ಅದಕ್ಕಾಗಿ. ಅಮ್ಮ ಖುಷಿ, ಏನು ಮಾಡತ್ತಿ? ಏನು ಮಾಡತ್ತಿ ನೀನು? ಏನು ಮಾಡತ್ತಿ? ಬೀಳುದಿಲ್ಲ ಏನು? ಬೀಳ್ತಿ ಬಂಗಾರ? ಬಂಗಾರಿ? ನನ್ನ ಮಗಳಂತೂ ಫುಲ್ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾಳೆ ಅದನ್ನು ರಸಾಯನನ. ಅವಳಿಗೆ ತುಂಬ ಇಷ್ಟ ಸ್ವೀಟ್ ಅಂದರೆ, ನಾವೇ ಜಾಸ್ತಿ ಕೊಡಲ್ಲ ಅವಳಿಗೆ ಸ್ವೀಟ್, ಹಾಗಾಗಿ. ಓಕೆ ಫ್ರೆಂಡ್ಸ್, ನಾನಿವಾಗ ಸ್ವಲ್ಪ ರಸಾಯನ ಟೇಸ್ಟ್ ಮಾಡಿಬಿಟ್ಟು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ನಾನು ಸಾಯಂಕಾಲ ಅಡುಗೆ ಮಾಡ್ತಾಯಿದ್ದೀನಿ. ಸಬ್ಬಸ್ಗಿ ಪಲ್ಯ ಮತ್ತು ರೈಸಿಗೆ ಇಟ್ಟಿದ್ದೀನಿ, ರೊಟ್ಟಿ ಮಾಡಬೇಕೀಗ. ನನಗೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಡ್ರೈ ಪೌಡ್ ಇಲ್ಲಲ್ಲ, ನನಗೆ ತುಂಬ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ನಾ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, ಕಂಟಿನ್ಯೂ ಮಾಡ್ತಾಯಿಲ್ಲ. ದಯವಿಟ್ಟು ಫ್ರೆಂಡ್ಸ್ ನನ್ನ ಸಪೋರ್ಟ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching, bye.